Hi, welcome to Lucky Star Astro. ನನ್ನ ಹೆಸರು Muniratnam KR, professional numerologist and KP astrologer and vastu. ಇದೇ ತಿಂಗಳು ನಾವು ಅಡ್ವಾನ್ಸ್ಡ್ ನ್ಯೂಮರಾಲಜಿ ಆನ್ಲೈನ್ ಕ್ಲಾಸಸ್ಸನ್ನು ನಡೆಸ್ಕೊಡ್ತಾ ಇದ್ದೀವಿ. ಈ ಕೆಳಗಡೆ ಕಾಣಿಸ್ತಾ ಇರೋ ನಂಬರ್ಗೆ ಸಂಪರ್ಕಿಸಿದರೆ ಸಂಪೂರ್ಣವಾಗಿ ನೀವು ವಿವರಗಳನ್ನು ತಿಳ್ಕೊಬೋದು. ಹಾಗೂ ಇವತ್ತು ಒಂದು ವಿಶೇಷ ಒಂದು ಟಾಪಿಕ್ ಇಟ್ಕೊಂಡು ಬಂದಿದ್ದೀನಿ. ಒಂದು ಡೇಟ್ ಆಫ್ ಬರ್ತ್ ನೋಡಿದ ತಕ್ಷಣವೇ ಅವ್ರ ಜೀವನ ಶೈಲಿ ಹೆಂಗಿರುತ್ತೆ, ಯಾವ ಥರ ಇರ್ತಾರೆ ಅವರು, ಅವ್ರು ಯಾವ ಥರ ಜೀವನ ಮಾಡ್ತಾರೆ ಅಂತ ನಾವು ತಿಳ್ಕೊಬೋದು. ಒಂದು ಡೇಟ್ ಆಫ್ ಬರ್ತ್ ನೋಡಿದ ತಕ್ಷಣವೇ ತಿಳ್ಕೊಬೋದು. ಅದೇ ರೀತಿ ಆ ಡೇಟ್ ಆಫ್ ಬರ್ತ್ಗೆ ಒಂದು ಹೆಸರು ಇಟ್ಟಿರ್ತಾರೆ, ಅದಕ್ಕೆ ಅನುಗುಣವಾಗಿ ಅದು ಮ್ಯಾಚ್ ಆಗುತ್ತಾ ಇಲ್ವಾ ಅಂತ ಕೂಡ ನಾವು ತಿಳ್ಕೊಬೋದು. ಇವತ್ತು ಅದನ್ನು ಒಂದು ತಿಳಿಸ್ಕೊಡ್ತೀನಿ. ಒಂದು ನೇಮ್ ತಗೊಂಡು ಸುಮಿತ್ರಾ ಕೆ ಅನ್ನೋ ಹೆಸರು ತಗೊಂಡು 15/2/1995ನೇ ಇಸ್ವಿಯಲ್ಲಿ ಹುಟ್ಟಿರುವಂಥವ್ರದ್ದು ಡೇಟ್ ಆಫ್ ಬರ್ತ್ ತಗೊಂಡು ಇವತ್ತು ಸವಿಸ್ತಾರವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೇಲೆ ಹೇಳಿದ್ದು 16ನೇ ತಾರೀಕು 2ನೇ ತಿಂಗಳು 1995ನೇ ಇಸ್ವಿಯಲ್ಲಿ ಹುಟ್ಟಿರ್ತಕ್ಕಂಥ ಇವ್ರದ್ದು ಡಿಸ್ನಿ ಬಂದ್ಬಿಟ್ಟು 33 ಬರ್ತದೆ. ಟೋಟ್ಲು 33 ಅಂದರೆ 6. ಈ ಡೇಟ್ ಆಫ್ ಬರ್ತ್ನ ಯಾವ ಥರ ಬರ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ 16 ಅಂದರೆ 7, ಯಾಕಂದರೆ 1 + 6 7 ಆಗುತ್ತೆ. ಮತ್ತು ಮಂತು 2 ಬರ್ಕೊಂಡಿದ್ದೀನಿ, ಮತ್ತು ಇಯರ್ನ ಕೂಡ್ಕೊಂಡಿದ್ದೀನಿ. 19 ಒಂದು 15 ಬಂದ್ಬಿಟ್ಟು 24 ಆಗುತ್ತೆ. ಅದನ್ನು ಸಿಂಗಲ್ ಡಿಜಿಟ್ ತಗೊಂಡಿದ್ದೀನಿ, ಇದು 6 ಆಗುತ್ತೆ. ಮತ್ತು 33, 33 ಅಂದರೆ 3 + 3 6, ಇದು 6. ಈ ಥರ 4 ಪ್ಯಾಟ್ರನ್ ಬರುತ್ತೆ ಅಂತ ಅರ್ಥ. ಈ ಥರ ಪ್ಯಾಟ್ರನ್ ಬಂದಾಗ ನಾವು ಫಸ್ಟು ಇವ್ರನ್ನ ಒಂದು ಡೇಟ್ ಆಫ್ ಬರ್ತ್ ನೋಡಿದ ತಕ್ಷಣವೇ ಇವ್ರ ಜೀವನ ಶೈಲಿ ಹೆಂಗಿರುತ್ತೆ, ಇವ್ರು ಯಾವ ಥರ ಇರ್ತಾರೆ ಅಂತ ನಾವು ಸುಲಭವಾಗಿ ಹೇಳ್ಬೋದು. ಹೆಂಗೆಂದರೆ ಇವಾಗ ತಿಳಿಸ್ಕೊಡ್ತೀನಿ ನೋಡಿ. ಫಸ್ಟ್ ಇದನ್ನು ತಿಳ್ಕೊಬೇಕಂದ್ರೆ ಒಂದು ಫಾರ್ಮುಲಾ ನಮಗೆ ಗೊತ್ತಿರಬೇಕು. ಒಂದು ಡೆಡ್ ಆ್ಯಂಟಿ ನಂಬರ್ಸು, ಮತ್ತು ಕೂಲ್ ನಂಬರ್ಸು, ಮತ್ತು ವೀಕ್ ನಂಬರ್ಸು ಅನ್ನೋದು ನಮಗೆ ಗೊತ್ತಿದ್ರೆ ಆವಾಗ ಇದ್ರ ಬಗ್ಗೆ ಕೂಲಂಕುಷವಾಗಿ ನಾವು ಪರಿಶೀಲಿಸ್ಬೋದು. ಇವಾಗ ಡೆಡ್ ಆ್ಯಂಟಿ ನಂಬರ್ಸ್ ಬಗ್ಗೆ ಬರಿತೀನಿ ನೋಡಿ.
ಇವು ಡೆಡ್ ಆ್ಯಂಟಿ ನಂಬರ್ಸು 16, 17, 29 ಮತ್ತು 37, 38, 42. ಇವು ಡೆಡ್ ಆ್ಯಂಟಿ ನಂಬರ್ಸ್ ಅಂತಾರೆ. ಡೆಡ್ ಆ್ಯಂಟಿ ನಂಬರ್ಸ್ ಅಂದರೆ ಒಂದಕ್ಕೊಂದಕ್ಕೆ ಇವಕ್ಕೆ ಆಗೋದಿಲ್ಲ. ಇದರ ಅರ್ಥ ಏನಂದರೆ, ಇದನ್ನ ಇನ್ನೂ ಒಂಥರ ಫಾರ್ಮುಲಾ ಬೇಸ್ನಲ್ಲಿ ಕೂಡ ಯೂಸ್ ಮಾಡ್ತಾರೆ. ಈ ಥರ ಡೇಟ್ ಆಫ್ ಬರ್ತಲ್ಲಿ ಹುಟ್ಟಿರೋರಿಗೆ ಇನ್ನೊಂದು ಈ ಥರ ಡೇಟ್ ಆಫ್ ಬರ್ತ್ ಅವ್ರನ್ನ ಮದುವೆ ಕೂಡ ಮಾಡಬಾರ್ದು. ಅಂದರೆ ಅರ್ಥ ಏನು ಅಂದರೆ, ಎಕ್ಸಾಂಪಲ್ ಹೇಳ್ತೀನಿ. 1ನೇ ತಾರೀಕು ಹುಟ್ಟಿರ್ತಾರೆ, ಮತ್ತೆ ಇನ್ನೊಬ್ರು 6ನೇ ತಾರೀಕಲ್ಲಿ ಹುಟ್ಟಿರ್ತಾರೆ. ಅವರೊಬ್ಬರಿಗೂ ಒಬ್ರಿಗೆ ಮ್ಯಾಚ್ ಆಗೋದಿಲ್ಲ. ಆ ಥರ ಮದುವೆ ಮಾಡಬಾರ್ದು. ಅಕಸ್ಮಾತ್ ಒಂದನೇ ಎಕ್ಸಾಂಪಲ್, ಇನ್ನೂ ಒಂದು ಎಕ್ಸಾಂಪಲ್ ಕೊಡ್ತೀನಿ. 1ನೇ ತಾರೀಕು ಹೆಣ್ಣು ಮಗು ಹೆಣ್ಣು ಹುಟ್ಟಿರ್ತದೆ, 7ನೇ ತಾರೀಕು ಗಂಡು ಹುಟ್ಟಿರ್ತದೆ. ಇಂಥವ್ರಿಗೆ ಮ್ಯಾಚ್ ಮೇಕಿಂಗು ಮಾಡಬಾರ್ದು. ಯಾಕಂದ್ರೆ ಒಬ್ರಿಗೊಬ್ರಿಗೆ ಆಗಿ ಬರೋದಿಲ್ಲ ಇದು ಈ ಥರ. ಆಮೇಲೆ ಇನ್ನೂ ಒಂದು ಎಕ್ಸಾಂಪಲ್ ಹೇಳ್ತೀನಿ. 2ನೇ ತಾರೀಕು ಫಿಮೇಲ್ ಹುಟ್ಟಿರ್ತದೆ, 9ನೇ ತಾರೀಕು ಮೇಲ್ ಹುಟ್ಟಿರ್ತದೆ. ಈ ಥರ ಇರೋರ್ಗೆ ಕಾಂಬಿನೇಷನ್ಸ್ ಕೂಡ ಮದುವೆ ಮ್ಯಾಚ್ ಮೇಕಿಂಗು ಕೂಡ ಮಾಡಬಾರ್ದು. ಈ ಥರ ಇರುತ್ತೆ ಡೆಡ್ ಆ್ಯಂಟಿ ಕಾಂಬಿನೇಷನ್ ಅಂತ. ಇದನ್ನ ಇನ್ನೂ ಒಂದು ತೆಲುಗಲ್ಲಿ ಕೂಡ ಹೇಳ್ತೀನಿ ನೋಡಿ. జన్మతో వచ్చిన పగ సంఖ్యలు అంటారు వీటిని తెలుగులో. ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ, ಹುಟ್ಟಿದಾಗಿಂದಾನೇ ಇವ್ರಿಗೆ ಶತ್ರು ಸಂಖ್ಯೆಗಳು ಅಂತ. ಇವ್ರಿಗೆ ಹುಟ್ಟಿದ ಟೈಮಿಂದಾನೇ ಬಂದ್ಬಿಡ್ತದೆ ಈ ಶತ್ರು ಸಂಖ್ಯೆಗಳು ಅಂತ. ಅಂದ್ರೆ ಒಂದು ಚಿಕ್ಕ ಮಕ್ಳಿಗೆ ಯಾರಿಗನ್ನ ಇರುತ್ತೆ ಅಂದ್ರೆ ಅವರು ಶತ್ರುರಾಗ್ಬಿಡ್ತಾರ, ಆ ಥರ ಅಲ್ಲ. ಆ ಮನೇಲಿ ಮಗು ಹುಟ್ಟಿದ್ರು ಕೂಡ ಆ ಟೈಮಲ್ಲಿ ಆ ಮಗುಗೂ ತೊಂದರೆ ಆಗದೆ ಇದ್ರು ಕೂಡ ತಂದೆ ತಾಯಿಗೆ ತೊಂದರೆ ಆಗುತ್ತೆ, ಇಲ್ಲ ಅವ್ರ ಮನೇಲಿ ಬೇರೆ ಯಾರಿಗನ್ನ ಆ ಮನೇಲಿ ಇರೋರ್ಗೆ ತೊಂದರೆ ಆಗುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಇವಾಗ ಎಲ್ಲರಿಗೂ ಗಮನಕ್ಕೆ ಬಂದಿರೋದು ಏನಂದ್ರೆ, ಇದನ್ನ ನಾನು ತಿಳಿಸ್ತೀನಿ, ಯಾಕಂದ್ರೆ ಅವ್ರಿಗೆ ಅವಾಗ ಅರ್ಥ ಆಗುತ್ತೆ. ಒಂದು ಹೆಣ್ಮಗು ಒಂದು ಮದುವೆ ಮಾಡ್ಕೊಂಡು ಬಂದಾಗ ಆ ಮನೆಯಲ್ಲಿ ಸಕ್ಸಸ್ ಆಗ್ಬಿಟ್ರೆ ನಾವೆಲ್ಲರೂ ಹೇಳ್ಕೊಂತೀವಿ ಏನಂತ, ಆ ಮಗು ಬಂತು, ಒಳ್ಳೆ ಸಕ್ಸಸ್ ಆಯ್ತಪ್ಪ, ನಮ್ಮ ಮನೆಯೆಲ್ಲ ಚೆನ್ನಾಗಿದೆ, ಆ ಹೆಣ್ಮಗು ಬಂದ್ಮೇಲೆ ಚೆನ್ನಾಗಿದೆ ನಮ್ಮ ಸೊಸೆ ಅಂತ ಈ ತರ ಹೇಳ್ಕೊಂತಾರೆ. ಅದೇ ಹೆಣ್ಮಗು ಸೊಸೆ ಬಂದು ಏನಾದ್ರೂ ಜಮೀನು ಹೋಯ್ತು, ಮನೆ ಹೋಯ್ತು ಅಂತ ಈ ತರ ಹೇಳಿದ್ರೆ, ಅಯ್ಯೋ ಯಾರೋ ಬಂದ್ರು ನಮ್ದು ಇರೋದೆಲ್ಲ ಹೋಯ್ತು, ಸರಿ ಇಲ್ಲ ಹುಡ್ಗಿ ಅಂತ ಹುಡ್ಗಿ ಮೇಲೆ ಗೂಬೆ ಕುಣಿಸ್ಬಿಡ್ತಾರೆ. ಮ್ಯಾಟ್ರ್ ಏನು ಅಂದ್ರೆ, ಇಲ್ಲಿ ಅರ್ಥ ಮಾಡ್ಕೊಬೇಕಾರೋದೇನಂದ್ರೆ, ಈ ತರ ಸಂಖ್ಯೆಗಳಲ್ಲಿ ಮ್ಯಾಚ್ ಮೇಕಿಂಗ್ ಮಾಡಿಬಿಟ್ಟಿರ್ತಾರೆ ಅಸ್ಟ್ರಾಲಜರ್ಸು. ಇದನ್ನು ಮಾಡಬಾರ್ದು, ಇದು ದೊಡ್ಡ ತಪ್ಪು. ಯಾಕಂದ್ರೆ ಆ ಹುಡುಗಿದೇನು ದೋಷ ಇರಲ್ಲ, ಆ ಮ್ಯಾಚ್ ಮೇಕಿಂಗ್ ಅಲ್ಲಿ ಕರೆಕ್ಟಾಗಿ ನೋಡಿರಲ್ಲ, 18 ಗಂಡ್ಕುಟ್ಕೊಂಡು ಇಟ್ಕೊಂಡ್ಬಿಟ್ಟು ಮಾಡಿರ್ತಾರೆ, ಅದು ತಪ್ಪು. ಅದಕ್ಕೆ ಹೇಳೋದು, ಈ ಕಾಂಬಿನೇಷನ್ಸು, ಈ ಡೆಡ್ ಆಂಟಿ ನಂಬರ್ಸ್ನ ತುಂಬಾ ಮುಖ್ಯವಾಗಿ ಪರಿಗಣನೆ ತಗೋಬೇಕಾಗುತ್ತೆ ಮದುವೆ ಮ್ಯಾಚ್ ಮೇಕಿಂಗ್ ಅಲ್ಲಿ ಕೂಡ. ಈಗ ಈ ಡೆಡ್ ಆಂಟಿ ನಂಬರ್ಸ್ ನೋಡಿದ್ರಿ, ನೆಕ್ಸ್ಟ್ ಕೂಲ್ ನಂಬರ್ಸ್ ನೋಡೋಣ. ಇದರಲ್ಲಿ ಯಾವ್ದನ ಇದೆಯಾ, ಡೆಡ್ ಆಂಟಿ ನಂಬರ್ಸ್ ಇದೆಯಾ ನೋಡೋಣ. ನೋಡಿ, ಇದರಲ್ಲಿ 16 ಇಲ್ಲೇ ಇದೆ. 16 ಈ ಡೇಟ್ ಆಫ್ ಬರ್ತಲ್ಲಿ 16 ಇದೆ.
ನೋಡಿ, 16 ಅನ್ನೋದು ಡೆಡ್ ಆಂಟಿ ನಂಬರ್ಸಲ್ಲಿದೆ. ಮತ್ತೆ 17 ಇದೆಯಾ? 17 ಇಲ್ಲ. ಮತ್ತೆ 29 ಇದೆಯಾ? 29 ಇದೆ. ನೋಡಿ, 29 ಇದೆ, ಅಂದರೆ ಡೆಡ್ ಆಂಟಿ ನಂಬರೇ ಇದು. ಆಮೇಲೆ 37 ಇದೆಯಾ? 37 ಇಲ್ಲ. ಆ್ಯಕ್ಚುಲಿ ಸಿಂಗಲ್ ಡಿಜಿಟ್ಗೆ ಬಂದಾಗ ಆಗುತ್ತೆ 37. ಮತ್ತೆ 38 ಇದೆಯಾ? ಇಲ್ಲ. 42 ಇದೆಯಾ? ಇಲ್ಲ. ಡೆಡ್ ಆಂಟಿ ನಂಬರ್ಸು ಇದರಲ್ಲಿ ಎರಡು ಎರಡು ಜೋಡಿ ಇದೆ. ಈ ಡೇಟಲ್ಲಿ ಹುಟ್ಟಿರೋರಿಗೆ ಲೈಫಲ್ಲಿ ತೊಂದರೆ ಅನ್ನೋದು ಬಂದೇ ಬರುತ್ತೆ. ಇದು ಒಂದಾದ್ರೆ ಮೆಥಡ್ ಆದರೆ ಇನ್ನೊಂದು ಮೆಥಡ್ ನೋಡೋಣ. ಇವಾಗ ಡೆಡ್ ಆಂಟಿ ಆಯಿತು. ಈ ಕೂಲ್ ನಂಬರ್ ನೋಡೋಣ. ಈ ಡೇಟ್ ಆಫ್ ಬರ್ತಲ್ಲಿ ಕೂಲ್ ನಂಬರ್ ಇದೆಯಾ? ಈ ಡೇಟ್ ಆಫ್ ಬರ್ತಲ್ಲಿ ಕೂಲ್ ನಂಬರ್ ಇದೆಯಾ? ಕೂಲ್ ನಂಬರ್ ಅಂದರೆ ಫಸ್ಟ್ ಏನು ಅಂತ ತಿಳ್ಕೊಳ್ಳಿ. 36 ಅನ್ನೋದು ಕೂಲ್ ನಂಬರ್ಸ್. ಇದರ ಅರ್ಥ ಏನು ಅಂದರೆ, ಒಂದು ಡೇಟ್ ಆಫ್ ಬರ್ತಲ್ಲಿ 3 6 ಗಣ ಇದ್ದರೆ ಅವ್ರಿಗೆ ಲೈಫ್ನಲ್ಲಿ ಕಫ, ಈ ಕೆಮ್ಮು, ನೆಗಡಿ, ಶೀತ ಈ ಥರ ಅನ್ನೋದು ಆಟೋಮೆಟಿಕ್ ಅವ್ರಿಗೆ ಯಾವಾಗಲೂ ಇದ್ದೇ ಇರುತ್ತೆ. ಅಂದರೆ ಕೆಲವ್ರು ಹೇಳ್ಬಿಡ್ಬೋದು, 3ನೇ ತಾರೀಕಿದೆ ನನಗೆ ಯಾವಾಗಲೂ ನೆಗಡಿ ಇರುತ್ತಾ, 6ನೇ ತಾರೀಕಿದೆ ನನಗೆ ಯಾವಾಗಲೂ ಶೀತ ಇರುತ್ತಾ, ಆ ಥರ ಅಲ್ಲ. ಇವ್ರಿಗೆ ಯಾವಾಗ ಬರುತ್ತೋ ಯಾವಾಗ ಬರಲ್ಲೋ, ಅನ್ಸೀಸನ್ ಇರಲಿ ಸೀಸನ್ ಇಲ್ಲದೆ ಇರಲಿ, ಇವ್ರಿಗೆ ಅದು ಅಡಿಕ್ಟ್ ಆಗ್ತಾನೇ ಇರ್ತದೆ. ಆ ಥರ ಪ್ರಾಬ್ಲಮ್ ಆಗ್ತಾ ಇರ್ತದೆ. ಇದನ್ನೇ ಕೂಲ್ ನಂಬರ್ಸ್ ಅಂತ ಹೇಳೋದು. ಈ ಡೇಟ್ ಆಫ್ ಬರ್ತಲ್ಲಿ ಇದೆಯಾ ಅಂತಂದ್ರೆ ಈ ಡೇಟ್ ಆಫ್ ಬರ್ತಲ್ಲಿ ಒಂದು ಕೂಲ್ ನಂಬರ್ ಇದೆ. ಯಾಕಂದ್ರೆ 16 ಅನ್ನೋ ಜಾಗದಲ್ಲಿ 6 ಇದೆ, ಕೂಲ್ ನಂಬರ್ ಅನ್ನೋದು ಇದೆ. ಮತ್ತೆ ವೀಕ್ ನಂಬರ್ಸ್ ನೋಡೋಣ. ಈ ಡೇಟ್ ಆಫ್ ಬರ್ತಲ್ಲಿ ವೀಕ್ ನಂಬರ್ ಇದೆಯಾ? ವೀಕ್ ನಂಬರ್ ಅಂದ್ರೆ 28. 28 ಅಂದ್ರೆ ವೀಕ್ ನಂಬರ್ಸ್. ಯಾರ ಡೇಟ್ ಆಫ್ ಬರ್ತಲ್ಲಿ 2 8 ಗನ ಇದ್ರೆ, ಕಾಂಬಿನೇಷನ್ಸ್ ಆಗಲಿ ಇದೇ ಥರ ಇದ್ರೆ ಫೈನಾನ್ಷಿಯಲಿ ಎಕನಾಮಿಕ್ ಡೌನ್ಫಾಲ್ ಆಗಿಬಿಡ್ತಾರೆ, ಗ್ರೋತ್ ಅನ್ನೋದು ಇರೋಲ್ಲ. ಯಾವಾಗಲೂ ಅಂತಲ್ಲ, ಇದನ್ನ ಯಾವ ಪೀರಿಯಡಲ್ಲಿ ನಡೀತದೆ ಅನ್ನೋದೇ ಇಂಪಾರ್ಟೆಂಟ್. ಇಲ್ಲಿ ಯಾವ ಟೈಮಿಂದ ಯಾವ ಟೈಮ್ಗೆ ಆಗ್ತದೆ, ಯಾವ ಟೈಮಲ್ಲಿ ಈ ಥರ ಪ್ರಾಬ್ಲಮ್ ಬರುತ್ತೆ ಅನ್ನೋದು ನೆಕ್ಸ್ಟ್ ಸ್ಟೆಪ್ಪಲ್ಲಿ ನೋಡೋಣ. ಇದು ವೀಕ್ ನಂಬರ್ 28 ಅನ್ನೋದು ಇದೆಯಾ ಅಂದರೆ ಇದರಲ್ಲಿ 2 ನಂಬರ್ ಅನ್ನೋದು ವೀಕ್ ನಂಬರ್ ಇದೆ ಈ ಡೇಟ್ ಆಫ್ ಬರ್ತಲ್ಲಿ. ಯಾಕಂದ್ರೆ ಯಾವ ಟೈಮಲ್ಲಿ ಗ್ರೋತ್ ಆಗ್ತಾರೋ ಯಾವ ಟೈಮಲ್ಲಿ ಡೌನ್ಫಾಲ್ ಆಗ್ತಾರೋ ಅನ್ನೋದು ಗೊತ್ತಾಗೋದಿಲ್ಲ. ನೋಡಿ, ಡೇಟ್ ಆಫ್ ಬರ್ತ್ ನೋಡಿದ್ರೆ ಇಷ್ಟು ಹೇಳ್ಬೋದು. ನೆಕ್ಸ್ಟು ಯಾವಾಗ ಇವ್ರಿಗೆ ತೊಂದರೆ ಆಗುತ್ತೆ ಅನ್ನೋದು ಈ ಡೇಟ್ ಆಫ್ ಬರ್ತ್ ನೋಡಿದ್ರೆ ನಾವು ಹೇಳ್ಬೋದು. ಈಗ ನೆಕ್ಸ್ಟ್ ಸ್ಟೆಪ್ ಅದಕ್ಕೆ ಹೋಗೋಣ.
ಈಗ ಫಸ್ಟ್ ಸ್ಟೆಪ್ ಏನು ಅಂದರೆ, ಫಸ್ಟ್ 7 ತಗೊಂಡು 7 2 6 6 ತಗೊಂಡಿದ್ದೀವಿ ಒಂದು ಪ್ಯಾಟ್ರನ್ ಪ್ರಕಾರ. ಈ date of birth, month, year, destiny ತಗೊಂಡಿದ್ದೀವಿ. ಈಗ ಫಸ್ಟ್ 7 2 6 6 15 ವರ್ಷದ ತನಕ ಈ ನಂಬರ್ ರೋಲ್ ಪ್ಲೇ ಮಾಡ್ತದೆ. 7ನೇ ನಂಬರು ಈ ನಂಬರ್ ರೋಲ್ ಪ್ಲೇ ಮಾಡ್ತದೆ. ಇನ್ನು 15 ವರ್ಷ ಈ 2ನೇ ನಂಬರ್ ರೋಲ್ ಪ್ಲೇ ಮಾಡ್ತದೆ. ಈ 6ನೇ ನಂಬರ್ ಇನ್ನು 15 ವರ್ಷ ರೋಲ್ ಪ್ಲೇ ಮಾಡ್ತದೆ. ಇನ್ನು ಈ 6 15 ವರ್ಷ ಅಂದರೆ 60 ಇಯರ್ಸ್ ಒಂದು ಜೀವನದಲ್ಲಿ ಒಬ್ಬ ಮನುಷ್ಯನ ಘಟ್ಟ ಅಂತ ಹೇಳ್ತಾರೆ. ಇವಾಗ 120 ಇಯರ್ಸ್ ಅಂತ ನಾವೇನು ಹೇಳ್ಕೊಂತೀವಿ, ಈಗಿನ ಕಾಲಕ್ಕೆ 75 ಇಯರ್ಸ್ 85 ಇಯರ್ಸ್ ಬದುಕಿದ್ರೇನೆ ಹೆಚ್ಚು. ಅಂಥದ್ದು 60 ಇಯರ್ಸು ಈ ನಂಬರ್ಸ್ ನಮ್ಮನ್ನ ರೋಲ್ ಪ್ಲೇ ಮಾಡ್ತಾ ಇರ್ತವೆ. ಅಂದರೆ ಅವಾಗಲೇ ಹೇಳಿದ್ನಲ್ಲ ಕ್ವಶನ್ನು ನೋಡಿ, ಇದು 2 ಅನ್ನೋದು 30 ಇಯರ್ಸ್ನಲ್ಲಿ ಬರುತ್ತೆ. ವೀಕ್ ನಂಬರ್ ಇದು 30 ಇಯರ್ಸಲ್ಲಿ, ಅಂದರೆ 15 ಇಂದ 30 ಇಯರ್ಸ್ ಒಳಗಡೆ ಬರುತ್ತೆ. ಮತ್ತು ಇದು ನೋಡಿ, ಎಬೋ 35 ಇಯರ್ಸ್ ಆದಮೇಲೆ ಇದು ಕೂಲ್ ನಂಬರ್, ಶೀತ ನೆಗಡಿ ಕೆಮ್ಮು ಬರೋದು. ಯಾಕಂದರೆ ಇವ್ರಿಗೆ 60 ವರ್ಷದ ತನಕ ಇರುತ್ತೆ ಇದು, ಅಂದರೆ ಒಂದು ಅರ್ಧ ವಯಸ್ಸಾದ ಮೇಲೆ ಬರೋದು ಅಂತ. ಮತ್ತು 15 ಇಯರ್ಸ್ನ 15ರಿಂದ 30 ವರ್ಷದ ಒಳಗಡೆ ಎಕನಾಮಿಕಲ್ ಪ್ರಾಬ್ಲಮ್ ಬರುತ್ತೆ. ಅಂದರೆ ದುಡ್ಡು ವ್ಯವಹಾರದಲ್ಲಿ ವೇರ್ಪೇರ್ ಆಗ್ತದೆ, ಅಂದರೆ ಹೆಚ್ಚು ಕಮ್ಮಿ ಆಗ್ತದೆ, ಇಲ್ಲ ಲಾಸ್ ಆಗ್ಬೋದು, ಲಾಭ ಆಗ್ಬೋದು, ಆ ಥರ ಇನ್ಸಿಡೆಂಟ್ಗಳು ನಡೆಯುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತವೆ ಈ ನಂಬರಿಂದ. ನೆಕ್ಸ್ಟು ಇವಾಗ ಡೆಡ್ ಆ್ಯಂಟಿ ನಂಬರ್ಸ್ ನೋಡಿದ್ವಿ, ವೀಕ್ ನಂಬರ್ ನೋಡಿದ್ವಿ, ಮತ್ತು ಕೂಲ್ ನಂಬರ್ ನೋಡಿದ್ವಿ. ಈ ಡೇಟ್ ಆಫ್ ಬರ್ತ್ಗೆ ಒಂದು ಹೆಸರಿಟ್ಟಿರ್ತಾರೆ. ಎಲ್ಲರಿಗೂ ಒಂದು ಕೂಗ್ಬೇಕಂದ್ರೆ ಒಂದು ಹೆಸರು ಇಡಲೇಬೇಕಲ್ವಾ, ಆ ಥರ ಒಂದು ಹೆಸರಿರುತ್ತೆ. ಈ ಡೇಟ್ ಆಫ್ ಬರ್ತಲ್ಲಿ ಹುಟ್ಟಿರೋರಿಗೆ ಸುಮಿತ್ರಾ ಕೆ ಅಂತ ಹೆಸರಿಟ್ಟಿದ್ದಾರೆ. ಈ ಡೇಟ್ ಆಫ್ ಬರ್ತ್ಗೆ ಮತ್ತೆ ಸುಮಿತ್ರಾ ಅನ್ನೋ ಹೆಸರಿಗೆ ಮ್ಯಾಚ್ ಆಗುತ್ತಾ, ಸರಿ ಹೋಗಿದೆಯಾ ಅಂತ ನೋಡೋಣ. ಸುಮಿತ್ರಾ ಕೆ. ಇವಾಗ ನಾವು ಇದರಲ್ಲಿ ಎರಡು ಪದ್ಧತಿಗಳನ್ನ ಉಪಯೋಗಿಸ್ತೀವಿ. ಒಂದು ಪೈಥಾಗರಸ್ ಸಿಸ್ಟಮ್, ಇನ್ನೊಂದು ಚಾಲ್ಡಿಯನ್ ಸಿಸ್ಟಮ್. ಈಗ ಪೈಥಾಗರಸ್ ಸಿಸ್ಟಮ್ ಅಲ್ಲಿ ನ್ಯೂಮರಿಕಲ್ ವ್ಯಾಲ್ಯೂಸ್ ಹಾಕೋಣ, ಇದು ಟೋಟಲ್ ಎಷ್ಟು ಬರುತ್ತೆ ಅಂತ ನೋಡ್ತೀವಿ. ಕಾರಣ ಏನಂದ್ರೆ ಈ ಡೇಟ್ ಆಫ್ ಬರ್ತ್ಗೆ ಈ ನ್ಯೂಮರಿಕಲ್ ವ್ಯಾಲ್ಯೂ ಮ್ಯಾಚ್ ಆಗುತ್ತಾ, ಕರೆಕ್ಟ್ ಆಗಿದೆಯಾ, ನೇಮ್ದು ಬಲ ಚೆನ್ನಾಗಿದೆಯಾ ಇಲ್ಲ ವೀಕ್ ಇದೆಯಾ, ಇದರಲ್ಲಿ ಏನೋ ತೊಂದರೆ ಇದೆಯಾ ಅಂತ ತಿಳ್ಕೊಬೇಕಾದ್ರೆ ಈ ಮೆಥಡ್ನ ಉಪಯೋಗಿಸ್ತೀವಿ. ಎಸ್ ಅಂದ್ರೆ 1, ಯು ಅಂದರೆ 3, ಎಮ್ ಅಂದರೆ 4, ಐ ಅಂದರೆ 9, ಟಿ ಅಂದರೆ 2, ಎಚ್ ಅಂದರೆ 8, ಆರ್ ಅಂದರೆ 9, ಎ ಅಂದರೆ 1, ಕೆ ಅಂದರೆ 2. ಇದು ಟೋಟ್ಲ್ ಕೂಡಿದ್ರೆ 39 ಬರುತ್ತೆ. ಈ ಪೈಥಾಗ್ರಸ್ ವ್ಯಾಲ್ಯೂಸ್ ಟೋಟಲ್ ಕೂಡಿದ್ರೆ 39 ಬರುತ್ತೆ. ಈಗ ಚಾಲ್ಡಿಯನ್ ಸಿಸ್ಟಮ್ ನೋಡೋಣ. ಚಾಲ್ಡಿಯನ್ ಸಿಸ್ಟಮಲ್ಲಿ ಎಸ್ ಅಂದರೆ 3, ಯು ಅಂದರೆ 6, ಎಮ್ ಅಂದರೆ 4, ಐ ಅಂದರೆ 1, ಟಿ ಅಂದರೆ 4, ಎಚ್ ಅಂದರೆ 5, ಆರ್ ಅಂದರೆ 2, ಎ ಅಂದರೆ 1, ಕೆ ಅಂದರೆ 2. ಇದು ಟೋಟಲ್ ಬಂದ್ಬಿಟ್ಟು 28 ಬರುತ್ತೆ. 28 ಅಂದರೆ 10 ಆಗುತ್ತೆ, 10 ಅಂದರೆ ಸಿಂಗಲ್ ಡಿಜಿಟ್ 1. ಇದು 39 ಅಂದರೆ 3 ಆಗುತ್ತೆ ಇದು. ಈಗ ಇವ್ರ ನೇಮ್ನ ನೋಡಿ, ಈ ಡೇಟ್ ಆಫ್ ಬರ್ತ್ಗೆ 1ರಲ್ಲಿ ಮತ್ತು 3ನೇ ನಂಬರಲ್ಲಿ ಈ ಹೆಸರಿದೆ ಅಂದರೆ ಮ್ಯಾಚ್ ಆಗುತ್ತಾ ಅಂತ ನಾವು ನೋಡಬೇಕು. ಇವಾಗ ಇದು ಮ್ಯಾಚ್ ಆಗ್ತಾ ಇದೆಯಾ ಇಲ್ವಾ ಅಂತ ನೋಡಬೇಕಾದ್ರೆ 14 ಡೈಮೆನ್ಷನ್ ಮೆಥಡಲ್ಲಿ ನೋಡಬೇಕು. ಇದನ್ನ ನೇಮ್ ಕರೆಕ್ಷನ್ ಮೆಥಡಲ್ಲಿ ಹೋದರೆ 24 ರೂಲ್ಸ್ ಇದೆ. ಒಂದು ನೇಮ್ ಕರೆಕ್ಷನ್ ಮಾಡಬೇಕಾದ್ರೆ ನೇಮ್ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ತಿಳ್ಕೊಬೇಕಾದ್ರೆ. ಈಗ ಫಸ್ಟ್ ಇದಕ್ಕಿಂತ ಮುಂಚೆ ಈ ನೇಮಲ್ಲಿ ಓವೆಲ್ಸ್ ಅನ್ನೋದು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತದೆ. ಯಾಕಂದ್ರೆ ಆ ನಂಬರ್ಸೇ ನಮಗೆ ಹೆಸರು ಬಲ ಕೊಡುತ್ತಾ ಇಲ್ವಾ, ಬಲ ಕೊಡಲ್ವಾ, ಲೈಫಲ್ಲಿ ಏನಾದ್ರು ತೊಂದರೆ ಕೊಡುತ್ತಾ, ನಮ್ಗೆ ಯಾವ ಥರ ಇರ್ತೀವಿ, ಆಕ್ಸಿಡೆಂಟ್ಗಳಾಗ್ತದ, ಯಾವ ಥರ ತೊಂದರೆ ಆಗುತ್ತೆ, ಇದೆಲ್ಲ ತಿಳಿಸ್ಕೊಡ್ತದೆ ಓವೆಲ್ಸು. ಈ ನೇಮ್ನಲ್ಲಿರುವ ಓವೆಲ್ಸ್ ನೋಡೋಣ, ಎಷ್ಟು ಓವೆಲ್ಸ್ ಇದೆ ಅಂತ. ಈಗ ಓವೆಲ್ಸ್ ನೋಡೋಣ. ಓವೆಲ್ಸ್ ಅಂದ್ರೆ ಏನು ಅಂತ ಫಸ್ಟು ತಿಳ್ಕೊಳ್ಳಿ. ಯಾಕಂದ್ರೆ ಓವೆಲ್ಸ್ ಅಂತ ನಾನು ಹೇಳ್ತಾ ಇದ್ದೀನಿ, ಏನಪ್ಪ ಇವ್ರು ಓವೆಲ್ಸ್ ಅಂತ ಹೇಳ್ತಾ ಇದ್ದಾರೆ ಅಂತ. A, I, E, O, U ಇವನ್ನ ಓವೆಲ್ಸ್ ಅಂತಾರೆ. ಯಾವುದೇ ಹೆಸರಲ್ಲಿ A, I, E, O, U ಅನ್ನೋ ಅಕ್ಷರಗಳಿಗನ ಇದ್ರೆ ಅದನ್ನ ಓವೆಲ್ಸ್ ಅಂತ ಕನ್ಸಿಡರ್ ಮಾಡಬೇಕು. ಆವಾಗಲೇ ಗೊತ್ತಾಗೋದು ಈ ನೇಮ್ ಸ್ಟ್ರೆಂತಲ್ಲಿ ಇದೆಯಾ ಇಲ್ವಾ ಅಂತ ನಮಗೆ ಗೊತ್ತಾಗೋದು. ಈ ಓವೆಲ್ಸ್ನ ಫಸ್ಟು ಅದ್ರ ನ್ಯೂಮರಿಕಲ್ ವ್ಯಾಲ್ಯೂ ಹಾಕಿ ನೋಡಿದಾಗ ಅದು ಸ್ಟ್ರೆಂತ್ ಎಷ್ಟು, ಪರ್ಸನಾಲಿಟಿ ನಂಬರ್ ಏನು, ಗ್ರೋತ್ ನಂಬರ್ ಅಂದ್ರೆ ಏನು, ಫ್ಯೂಚರ್ ನಂಬರ್ ಅಂದ್ರೆ ಏನು, ಹಿಡನ್ ನಂಬರ್ ಅಂದ್ರೆ ಏನು, ಚಾಲೆಂಜಿಂಗ್ ನಂಬರ್ ಅಂದ್ರೆ ಏನು ಅಂತ ಇದರಿಂದನೇ ಗೊತ್ತಾಗೋದು. ಒಬ್ಬ ಮನುಷ್ಯನು ಸ್ಟ್ರೆಂತ್ ಎಷ್ಟಿದೆ, ಅವನು ಚೆನ್ನಾಗಿರ್ತಾನ ಇಲ್ಲ, ನೇಮ್ ಬಲ ಅಂತ ಹೇಳ್ತೀವಲ್ಲ ಆ ಥರ ಸ್ಟ್ರೆಂತ್ ಇದೆಯಾ ಇಲ್ಲ ಅಂತ ತಿಳ್ಕೊಳೋದು ಇದರಿಂದಾನೇ. ಇದನ್ನ ಇಂಪಾರ್ಟೆಂಟ್ ಪ್ಲೇ ರೋಲ್ ಮಾಡ್ತದೆ ನೇಮಲ್ಲಿ ಓವೆಲ್ಸು. ಇದ್ರ ಬಗ್ಗೆ ತಿಳಿಯೋಣ.
ಇಲ್ಲಿ ನೋಡಿ, ಈ ನೇಮಲ್ಲಿ ಯು ಅನ್ನೋ ಅಕ್ಷರ ಇದೆ ಫಸ್ಟು, ಮತ್ತೆ ಐ ಇದೆ, ಮತ್ತೆ ಎ ಇದೆ. ಈ ನೇಮಲ್ಲಿ 3 ಓವೆಲ್ಸ್ ಇದೆ. ಈಗ ಪೈಥಾಗ್ರಸ್ ವ್ಯಾಲ್ಯೂ ಹಾಕೋಣ, ಮತ್ತೆ ಚಾಲ್ಡಿಯನ್ ಸಿಸ್ಟಮ್ ವ್ಯಾಲ್ಯೂ ಹಾಕೋಣ. ಪೈಥಾಗ್ರಸ್ನಲ್ಲಿ ಯು ಅಂದರೆ 3, ಐ ಅಂದರೆ 9, ಎ ಅಂದರೆ 1, 13 ಬಂತು. ಚಾಲ್ಡಿಯನ್ ಪ್ರಕಾರ ನೋಡೋಣ. ಯು ಅಂದರೆ 6, ಐ ಅಂದರೆ 1, ಎ ಅಂದರೆ 1, ಅಂದರೆ 8 ಬಂತು. ಇಲ್ಲಿ ನೋಡಿ, ಈ 8 ಸಂಖ್ಯೆ ಶನಿ ಸಂಖ್ಯೆ. ಅಂದರೆ ಯಾವುದೇ ಕೆಲಸ ಕಾರ್ಯಗಳು ಇವ್ರು ಮಾಡಿದ್ರೂ ಸರಿ ನಿಧಾನ ಆಗುತ್ತೆ, ಮತ್ತು ಲೈಫಲ್ಲಿ ತೊಂದರೆಗಳು ಬರುತ್ತೆ ಇವ್ರಿಗೆ, ಮತ್ತು ಅಡಚಣೆಗಳಾಗ್ತವೆ. ಇದ್ರ ಬಗ್ಗೆ ಇನ್ನೂ ಕೂಲಂಕುಷವಾಗಿ ಹೇಳ್ತೀನಿ. ಮತ್ತು 13, ಮತ್ತು ಈ ಕಡೆ ಪೈಥಾಗ್ರಸ್ನಲ್ಲಿ 13 ಇದೆ. ಈ 13 ನಂಬರ್ ಅನ್ನೋದು ಕೂಡ ಒಳ್ಳೆ ನಂಬರ್ ಅಲ್ಲ, ಇದು ಡೆತ್ ನಂಬರ್ ಅಂತ ಹೇಳ್ತಾರೆ. ಈ ಥರ ಇದ್ದಾಗ ಆಕ್ಸಿಡೆಂಟ್ಗಳಾಗೋದು, ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗೋದು, ಗಂಡ ಹೆಂಡತಿನಲ್ಲಿ ಈ ಥರ ಇಶ್ಯೂಸ್ ಎಲ್ಲ ಆಗ್ತದೆ. ಇನ್ನು ಕೂಲಂಕುಷವಾಗಿ ನೋಡೋಣ, ಇದರಿಂದ ಏನಾಗುತ್ತೆ ಅಂತ ತಿಳಿಸ್ತೀನಿ. ಈಗ ಹಂಗೆ ಹೇಳ್ತೀನಿ ನೋಡಿ, ಯಾಕಂದ್ರೆ ಸ್ಕ್ರೀನ್ ಇದಾಗ್ತಾ ಇಲ್ಲ. 8 ನಂಬರ್ ಅಂದ್ರೆ ಶನಿ ನಂಬರ್ ಇರೋದ್ರಿಂದ ಲೈಫ್ ಟೈಮ್ ಎಲ್ಲ ಸ್ಟ್ರಗಲ್ ಇರುತ್ತೆ, ಗಂಡ ಹೆಂಡತಿನಲ್ಲಿ ಅಡಚಣೆಗಳಿರ್ತದೆ, ಆದಾಯಕ್ಕಿಂತ ಖರ್ಚು ಜಾಸ್ತಿ ಇರುತ್ತೆ 8 ನಂಬರಿಂದ. ಮತ್ತೆ 13ನೇ ನಂಬರ್ ಅಂದ್ರೆ ತುಂಬಾ ಸ್ಟ್ರಗಲ್ ಇರುತ್ತೆ, ಲೈಫ್ ಎಲ್ಲ ಸ್ಟ್ರಗಲ್ ಇರುತ್ತೆ. ಇದು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಕೆಲಸಗಳು ಬೇಗ ಆಗೋದಿಲ್ಲ, ಮತ್ತೆ ಅವು ನಿಧಾನ ಆಗ್ತವೆ, ಕುಂಠಿತವಾಗ್ಬಿಡ್ತವೆ. ಮತ್ತೆ 13 ನಂಬರ್ಗನ ಇದ್ರೆ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ, ಆಟೋಮೆಟಿಕ್ ಸಮಸ್ಯೆ ಅನ್ನೋದು ಸ್ಟಾರ್ಟ್ ಆಗ್ಬಿಡುತ್ತೆ. ಇದು ಬರಬಾರ್ದು. ಈ 13 ನಂಬರ್ ಅನ್ನೋದು ಅಷ್ಟು ಒಳ್ಳೆ ನಂಬರ್ ಅಲ್ಲ. ಇದು ಎಲ್ಲಾರ್ಗೂ ಬರಬಾರ್ದಾ ಅಂತಂದ್ರೆ 13ನೇ ತಾರೀಕನ್ನ ಹುಟ್ಟಿದ್ರೆ ಅವ್ರಿಗೆ ಈ 13 ನಂಬರ್ ಓವೆಲ್ಸ್ ಆಗಿದ್ರೆ ಖಂಡಿತ ಏನೂ ತೊಂದರೆ ಇಲ್ಲ. ಮತ್ತೆ 8ನೇ ತಾರೀಕಲ್ಲಿ ಹುಟ್ಟಿ ಅವ್ರಿಗೆ 8ನೇ ನಂಬರ್ 8 ಗನ ಓವೆಲ್ಸ್ ಆಗಿ ಬಂದ್ರೆ ಅವ್ರಿಗೆ ಇದು ಅನುಕೂಲ ಇರುತ್ತೆ ಹೊರತು ಬೇರೆಯವ್ರಿಗೆಲ್ಲ ತೊಂದರೆ ಕೊಡುವಂಥ ಸಂಖ್ಯೆಗಳಿವೆರಡು. ಈ ನೇಮ್ನ ಕರೆಕ್ಷನ್ ಮಾಡ್ಕೋಬೇಕು ಅಂತ ನಾನು ಈ ಕಸ್ಟಮರ್ಗೆ ಸಲಹೆ ಕೊಟ್ಟಿದ್ದೀನಿ. ನಿಮ್ಮಲ್ಲಿ ಕೂಡ ಯಾರಿಗಾದ್ರೂ ಈ ಥರ ನೇಮಲ್ಲಿ ಓವೆಲ್ಸು ರಾಂಗ್ ಇದ್ದರೆ ದಯವಿಟ್ಟು ನೇಮ್ ಕರೆಕ್ಷನ್ಸ್ ಮಾಡ್ಕೊಳ್ಳಿ. ಯಾಕಂದರೆ ನೇಮ್ ಕರೆಕ್ಷನ್ ಮಾಡಿಕೊಂಡ್ರೆ ಲೈಫಲ್ಲಿ ಒಳ್ಳೆ ಹೆಲ್ಪ್ಫುಲ್ ಆಗಿರುತ್ತೆ ನೇಮ್. ಅದಕ್ಕಿಂತ ಹೆಚ್ಚಾಗಿ ನೇಮಲ್ಲಿ ಈ ಥರ ಹೆಸರೆಲ್ಲ ಚೇಂಜ್ ಮಾಡಿಸ್ಕೊಂಡ್ಬಿಟ್ರೆ ಸರೋಗ್ತಾರಾ, ಒಂದೇ ತಿಂಗಳಿಗೆ ಅಂಬಾನಿ ಆಗ್ಬಿಡ್ತಾರ ಅಂದರೆ ಆಗಲ್ಲ, ಸ್ಟೆಪ್ ಬೈ ಸ್ಟೆಪ್ ಆಗಿ ಆಗ್ತಾರೆ. ಆಮೇಲೆ ಇದೇ ತಿಂಗಳು 15ನೇ ತಾರೀಕು ಅಡ್ವಾನ್ಸ್ಡ್ ನ್ಯೂಮರಾಲಜಿ ಕ್ಲಾಸಸ್ ಹೇಳ್ಕೊಡ್ತಾ ಇದ್ದೀವಿ. ಇಷ್ಟ ಇರೋರು ಕೆಳಗಡೆ ಸ್ಕ್ರೋಲ್ ಆಗ್ತಾ ಇರೋ ನಂಬರ್ನಲ್ಲಿ ಸಂಪರ್ಕಿಸಿ. ಇದರ ಬಗ್ಗೆ ಎಲ್ಲ ಡೀಟೇಲ್ಸನ್ನು ನಮ್ಮ ಕಡೆಯಿಂದ ನಿಮಗೆ ತಿಳಿಸುತ್ತೇವೆ. ಎಲ್ಲರಿಗೂ ವಿನಂತಿ. ಈ ಸುಮಿತ್ರಾ ಕೆ ಅನ್ನೋ ಹೆಸರಲ್ಲಿ 8ನೇ ನಂಬರು, 8 ಅಂದರೆ ಶನಿ, ಮತ್ತು 13ನೇ ನಂಬರು ಅಂತ ಬಂದಿದೆ, ಅದು 4 ನಂಬರ್ ಆಗುತ್ತೆ, ರಾಹು ನಂಬರ್ ಆಗುತ್ತೆ. ಇವ್ರ ಜೀವನದಲ್ಲಿ ಯಾವಾಗಲೂ ಏರಿಳಿತಗಳು ಮತ್ತು ಕಷ್ಟದ ಜೀವನ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಆ ಉದ್ದೇಶದಿಂದ ಈ ನೇಮನ್ನು ಕರೆಕ್ಷನ್ ಮಾಡ್ಕೋಬೇಕಾಗಿದೆ. ಈ ಕಸ್ಟಮರ್ ಅವರಿಗೆ ತಿಳಿಸಿರ್ತೀನಿ, ಸಲಹೆ ಕೊಟ್ಟಿದ್ದೀನಿ ನೇಮ್ ಕರೆಕ್ಷನ್ ಮಾಡ್ಕೋಬೇಕು ಅಂತ. ಮತ್ತು ಇದೇ ತಿಂಗಳು ಅಡ್ವಾನ್ಸ್ಡ್ ನ್ಯೂಮರಾಲಜಿ ಆನ್ಲೈನ್ ಕ್ಲಾಸಸ್ ನಡೆಸ್ಕೊಡ್ತಾ ಇದ್ದೀವಿ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ.